priyanka ಅವರೇ, ಏನಪ್ಪ ಅಂತಂದರೆ ಅಷ್ಟು ಈಸಿ ಇಲ್ಲ.
Yes ma'am.
ಈಗ ಇವ್ರು ಬಂತಂದರೆ ಬ್ಲಡ್ಡೇ ಅಕ್ಕ, ಅವ್ರು ಎಂಥ ನಟಿ, ಎವರ್ ಗ್ರೀನ್, ಅವರ ಹಾಡುಗಳು, ಅವ್ರ ಸಿನಿಮಾ ನೋಡ್ತಾ ಇದ್ರೆ ಮತ್ತೆ ನೋಡೋಣ ಅಂತ ಒಂಥರ ಬ್ಲಡ್.
ಹೌದು.
ಅಮ್ಮ ಎಲ್ಲ, ಅವರಪ್ಪ ಎಲ್ಲರೂ ಒಂಥರ ಒಂದು ಬ್ಲಡ್ಡು. ಈ ಕಡೆ ತರುಣ್ ಸುಧೀರ್ ಸರ್ ನೋಡಿದ್ರೆ ಅವರು ಅಷ್ಟೇ ಒಂಥರ ಎಲ್ಲ ಸಿನಿಮಾದವರು ಎಲ್ಲ ಒಂದು ಲೆಜೆಂಡ್ ಜೊತೆ ನೀವು ಒಂದು ಅವಕಾಶ ಸಿಕ್ಕಿರೋದು ಲಕ್ಕಿ. ನಾನೇ ಗಮನಿಸ್ತಾ ಇರ್ತೀನಿ, ಎಷ್ಟೋ ಜನ ಹಳ್ಳಿಯಿಂದ ಬಂದು ನಾನು ಒಂದು ಸಣ್ಣ ಪಾತ್ರ ಮಾಡಬೇಕು, ಅದು ಗೊತ್ತು, ಸಣ್ಣ ಪಾತ್ರ ಬೇಕು, ಸಣ್ಣ ಪಾತ್ರ ಬೇಕು ಅಂತ ಹೇಳಿ ಬರ್ತಾರೆ.
ಇವರು ಮಹಾನಟಿ ರೀ ಇವರು.
ಮಹಾನಟಿ ನಮ್ಮ ಝೀ ಕುಟುಂಬದವರು, ನಮ್ಮ ವೇದಿಕೆಯಲ್ಲಿ ನಿಮ್ಗೊಂದು ಒಳ್ಳೆ ಅವಕಾಶ ಸಿಕ್ತು, ನಿಮ್ಮನ್ನು ನೀವು ಗುರುತಿಸ್ಕೊಂಡ್ರಿ. ಮೊದಲ ಸಿನಿಮಾದಲ್ಲೇ ಒಂಥರ ಈ ಥರ ಒಂದು ವಾತಾವರಣದಲ್ಲಿ ಅವಕಾಶ ಸಿಕ್ಕಿರೋದು ಎಷ್ಟು ಹೆಮ್ಮೆ ಅಂತ ಹೇಳಿ ನಿಮಗೆ?
ತುಂಬ ಪ್ರೌಡ್ ಫೀಲ್ ಆಗುತ್ತೆ ಮ್ಯಾಮ್. ನೀವು ನಂಬಲ್ಲ, ನಾನು ಬರೀ ಒಂದು ಸೈಡ್ ರೋಲ್ ಯಾವುದಾದ್ರೂ ಒಂದು ಕ್ಯಾರೆಕ್ಟರ್ ಸಿಕ್ಕಿದ್ರೆ ಸಾಕು, ಒಟ್ಟಿನಲ್ಲಿ ನಾನು ಟಿವಿಲಿ ಬರಬೇಕು, ಇಷ್ಟೇ ನನ್ನ ಇದ್ದಿದ್ದು, ನನ್ನ ಕನಸು ಏನಿದೆ ಚಿಕ್ಕದ್ರಿಂದ ಅದೇ ಇದ್ದಿದ್ದು.
ಬರಬೇಕು.
ಮಹಾನಟಿಗೆ ಸೆಲೆಕ್ಟ್ ಆಗಿದ್ದೇ ಒಂದು ಸರ್ಪ್ರೈಸಿಂಗ್ ನನಗೆ. ಅದನ್ನು ಇನ್ನೂ ನಂಬಕ್ಕಾಗಲ್ಲ. ನಾನು ಇವತ್ತಿಲ್ಲಿ ಕೂತಿದ್ದೀನಿ ಅಂದರೆ ಅದು ಮಹಾನಟಿ ವೇದಿಕೆಯಿಂದನೇ ಸಾಧ್ಯ ಆಗಿದ್ದು ಅಂತ ಹೇಳ್ಬೋದು.
ಸಾಧ್ಯ.
ಅದಾದಮೇಲೆ ತರುಣ್ ಸರ್ ಅನ್ನೋ ಒಂದು ದೊಡ್ಡ ಬ್ಯಾನರಿಂದ ನನಗೆ ಅವಕಾಶ ಸಿಗುತ್ತೆ ಅಂದರೆ ನಾನು ತುಂಬ ಲಕ್ಕಿ ಅನ್ಸುತ್ತೆ ನನಗೆ. ಎಲ್ಲನೂ ಲೈಕ್ ದೇವರು ನಾನು ಏನು ಕೇಳ್ತಾ ಇದ್ದೀನೋ ಅದೆಲ್ಲ ನನಗೆ ಸಿಗ್ತಾ ಇದೆ ಅನ್ನೋದು ಫೀಲ್ ಆಗುತ್ತೆ ನನಗೆ.
ಓಕೆ.
ಆ್ಯಂಡ್ ಎಷ್ಟೊಂದು ಜನ ತುಂಬ ಕಷ್ಟಪಡ್ತಾರೆ. ಯಾವುದಾದ್ರೂ ತರುಣ್ ಸರ್ ಬ್ಯಾನರಲ್ಲಿ ವರ್ಕ್ ಮಾಡಬೇಕಂದ್ರೆ ತುಂಬ ಜನ ಇವತ್ತಿಗೂ ಕಷ್ಟಪಡ್ತಾ ಇದ್ದಾರೆ.
ಇದೆ ಇದೆ.
ಅಂದರೆ ನೇಮ್ ಮಾಡಿರೋ ಹೀರೋಯಿನ್ಸ್ಗಳೇ ಅಷ್ಟು ಲೈಕ್ ಟ್ರೈ ಮಾಡ್ತಾ ಇರ್ಬೋದು, ಆಡಿಷನ್ಸ್ ಕೊಡ್ತಾ ಇರ್ಬೋದು. ಲೈಕ್ ಈ ಥರದ್ರಲ್ಲಿ ನಾನೊಂದು ಶೋ ಮುಗಿಸಿ ನೆಕ್ಸ್ಟೇ ನನಗೆ ಫಸ್ಟ್ ಅಂದರೆ ಫಸ್ಟೇ ನನಗೆ ಇಷ್ಟು ಒಳ್ಳೆ ಬ್ಯಾನರಲ್ಲಿ ನನಗೆ ಅವಕಾಶ ಸಿಗುತ್ತೆ ಅಂದರೆ ತುಂಬ ಲಕ್ಕಿ ಮ್ಯಾಮ್. ಅದು ತುಂಬ ಪ್ರೌಡ್ ಫೀಲ್ ಆಗುತ್ತೆ ನನಗೆ.
ಸೂಪರ್ ಸೂಪರ್. ಅಪ್ಪ ಅಮ್ಮ ಎಷ್ಟು ಖುಷಿ ಪಟ್ಟರು, ಅವ್ರು ಏನು ಹೇಳ್ತಾರೆ ಅಂತ ಹೇಳಿ? ಯಾಕಂದ್ರೆ ಅಪ್ಪ ಅಂತ ಬಂದಾಗ ದರ್ಶನ್ ಅವರ ಫ್ರೆಂಡ್, ಕ್ಲಾಸ್ಮೇಟ್ಸ್ ಅಲ್ಲ, ಕ್ಲಾಸ್ಮೇಟ್, ಓಕೆ, ಎಷ್ಟು ಖುಷಿ ಪಟ್ಟರು ಅಂತ ಹೇಳಿ?
ಹೌದು ಹೌದು ಹೌದು. ಅವರಿಗೆ ಲೈಕ್ ಚಿಕ್ಕದ್ರಿಂದ ನಾನು ಏನು ಮಾಡಿದ್ರು ಅವ್ರಿಗೆ ಅಷ್ಟು ಮನೇಲಿ ಎಕ್ಸೈಟ್ಮೆಂಟಾಗಿ ಯಾರೂ ಇರಲ್ಲ. ಲೈಕ್ ನನಗೂ ಅಷ್ಟೇ, ಏನೇ ಆದ್ರೂ ಅಷ್ಟು ಎಕ್ಸೈಟ್ ಆಗಲ್ಲ. ನಾರ್ಮಲ್ ಎಲ್ಲರೂ ಮಾಡ್ತಾ ಇದೆಯಾ, ನಿನ್ಗೆ ಏನು ಖುಷಿ ಅನ್ಸುತ್ತೋ ಅದನ್ನು ಮಾಡು, ನಾವೇನು ಕೇಳಲ್ಲ, ಬಟ್ ಸಪೋರ್ಟ್ ಮಾಡ್ತೀವಿ, ಯಾವಾಗಲೂ ಜೊತೇಲಿ ಇರ್ತೀವಿ ಅನ್ನೋದು ಒಂದು ಸಪೋರ್ಟ್ ಇದೆ ಮನೆಯಿಂದ. ಬಿಟ್ಟರೆ ಅಷ್ಟು ಖುಷಿ, ಫುಲ್ ಎಕ್ಸೈಟ್ಮೆಂಟ್ ಅನ್ನೋದು ಯಾರಿಗೂ ಇಲ್ಲ.
ಇಲ್ಲ. ಕ್ಯಾಮ್ರಾ ಫೇಸ್ ಮಾಡಿದ್ದು ಹೇಗಿತ್ತು? ಯಾಕಂದ್ರೆ ಇಲ್ಲಿ ಬೇರೆ ಥರ ಇರುತ್ತೆ, ಸೆಟ್ಟಲ್ಲಿ ಬೇರೆ ಥರ ಇರುತ್ತೆ. ಆ ಕ್ಯಾಮ್ರಾ ಮೊದಲ ಬಾರಿಗೆ ನೋಡಿ ಡೈಲಾಗ್ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಅನುಭವ ಅಂತ ಹೇಳಿ?
ಮಹಾನಟಿ ಮತ್ತು ನಾನು ಆ್ಯಕ್ಟಿಂಗ್ ಅಂದರೆ ನಟನ ಮಾಡಿದ್ದೆ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೆ. ಸೊ ಅದರಲ್ಲಿ ನಾವು ಜಾಸ್ತಿ ಎಕ್ಸ್ಪ್ಲೋರ್ ಮಾಡಬೇಕಾಗತ್ತೆ. ಲೈಕ್ ಅಷ್ಟು ಜೋರಾಗಿ ವಾಯ್ಸ್ ಹಾಕಬೇಕಾಗತ್ತೆ. ಅಲ್ಲೇ ಅಷ್ಟು ಜನ, ಒಂದು 100-200 ಜನ ಕೂತಿರ್ತಾರೆ, ಅವ್ರಿಗೆ ತಲುಪಬೇಕು ನಮ್ಮ ವಾಯ್ಸ್. ಅದಕ್ಕೆ ಜೋರಾಗಿ ಮಾತಾಡೋದಿರ್ಬೋದು, ಎಕ್ಸ್ಪ್ರೆಷನ್ಸ್ ಜಾಸ್ತಿ ಇರಬೇಕು. ಲೈಕ್ ಈ ಥರ ಇರೋದ್ರಿಂದ ಮಹಾನಟಿ ಸ್ಟೇಜ್ ಆಗಿರಲಿ ಮತ್ತು ನಟನದಲ್ಲಾಗಲಿ ಲೈಕ್ ಈ ಥರ ಇರುತ್ತೆ.
ಅದೇ ಸಿನಿಮಾ ಅಂತ ಬಂದಾಗ ನಮ್ಮ ಕ್ಯಾಮ್ರಾಗೆ ಎಷ್ಟು ಬೇಕು ಅಷ್ಟು ಮಾಡಿದ್ರೆ ಸಾಕು. ನನಗೆ ತುಂಬ ಈಸಿ ಆಗಿದೆ ನಂಗೆ ಸಿನಿಮಾ.
ಸೂಪರ್.
ಅಂದರೆ ಟೇಕ್ಸ್ ಇರುತ್ತೆ, ಅಲ್ಲಿ ಒಂದೇ ಫ್ಲೋ ಅಲ್ಲಿ ಹೋಗ್ಬೇಕು ನಾವು ಮಹಾನಟಿಯಲ್ಲಿ. ಲೈಕ್ ಇಲ್ಲಿ ಟೇಕ್ಸ್ ಇರುತ್ತೆ, ಮತ್ತೆ ಆ ಡೈಲಾಗ್ಸ್ಗೆ ಎಕ್ಸ್ಪ್ರೆಷನ್ಸ್ ಕೊಡೋದಕ್ಕೆ ನಮ್ಗೆ ಟೈಮ್ ಸಿಗುತ್ತೆ ಇಲ್ಲಿ.
ಓಕೆ.
ಸೊ ನಂಗೆ ತುಂಬ ಈಸಿ ಆಯಿತು.
ತರುಣ್ ಸುಧೀರ್ ಸರ್ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ ಅಂತ?
ಸಿನಿಮಾ. ತರುಣ್ ಸರ್ ಬಗ್ಗೆ ಹೇಳ್ಬೇಕು ಅಂದರೆ ನನಗೆ ಅವ್ರೊಂಥರ god ma'am, like backbone ಇದ್ದಂಗೆ ಇವಾಗ ಸದ್ಯಕ್ಕೆ.
ಹ್ಮ್. ಓಕೆ.
ಯಾಕೆ ಅಂದರೆ ಈ ಸಿನಿಮಾ ಅಲ್ಲದೆ ಮುಂದೆ ನಾನು ಏನು ಮಾಡಬೇಕು ಎಲ್ಲನೂ ಸರ್ರೇ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ.
ಹ್ಮ್.
ಸೊ ಯಾವುದೇ ಒಂದು ಏನಂದರೆ ನಂಗೆ ಇಂಡಸ್ಟ್ರಿ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಏನೇ ಆಫರ್ಸ್ ಬರಲಿ, ಏನೇ ಡೌಟ್ಸ್ ಇದ್ದರೂ ಫಸ್ಟ್ ನಾನು ಕೇಳೋದೇ ತರುಣ್ ಸರಿಗೆ.
ಹ್ಮ್. ಹ್ಮ್.
ಸೊ ಅಷ್ಟು ನೀಟಾಗಿ ನನಗೆ ಗೈಡ್ ಮಾಡ್ತಾ ಇದ್ದಾರೆ.
ಹ್ಮ್. ಸೂಪರ್.
ಒಂದು ತಂದೆ ಸ್ಥಾನದಲ್ಲಿ, ಅಣ್ಣನ ಸ್ಥಾನದಲ್ಲಿ ನನ್ನ ಜೊತೆ ಇದ್ದಾರೆ.
ಸೂಪರ್.
ಅದು ತುಂಬ ಖುಷಿ ಆಗತ್ತೆ ಮ್ಯಾಮ್.
Oh, very good.